ಮಾವ್ ಬಂಗಾರಮ್ಮ, ಬಂಗಾರಮ್ಮ. ಹೇಳಪ್ಪ ಕೃಷ್ಣಪ್ಪ. ಸರಮ್ಮ, ಇವಾಗ ಒಳಗೆ ಯಾರವರು ಅವ್ರ ಜೊತೆಗೆ ನಮ್ಮ ನೇದ್ರಮ್ಮನ ಮದುವೆ ಆಯ್ತಾ? ಆಯ್ತಪ್ಪ ಕೃಷ್ಣಪ್ಪ, ನೀನು ಹೇಳ್ದಂಗೆ ಆಗಲಿ. ಹ್ಞೂ, ಒಳಗೆ ಯಾರವರು ಅವ್ರ ಜೊತೆಗೆ ನೇತ್ರ ಮದುವೆ ಆಯ್ತಾ? ನನ್ನ ಅಳಿನೇ ಒಳಗಿರೋದು. ಲೇ ಕೃಷ್ಣ, ತಲೆ ಮೇಲೆ ದೆವ್ವ ಗಿವ್ವ ಕುತ್ಕೊಂಡಿದ್ದೀನಿ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ನೀನು? ಇರಾಗ ಮಾತಾಡೋಣ ನೀನು, ಆಯ್ತಾ? ಮಾತಾಡ್ಬಿಡು ನೀನು. ಒಳಗೆ ಯಾರವರು ಅವ್ರ ಜೊತೆಗೆ ನಮ್ಮ ನೇದ್ರಮ್ಮನ ಮದುವೆ. ಲೇ ಕುಮಾರ.
ಆಗ್ಬೋದು ಆಗ್ಬೋದು, ಹ್ಞೂ ಆಗ್ಬೋದು. ನನ್ನ ಮಗು ಹಣೆ ಬರೋ ಹೆಂಗಿದ್ರೆ ಹಂಗೆ ಆಗೋಬಿಡ್ಲಿ.
ಆಯ್ತಣ್ಣ ಕೃಷ್ಣಣ್ಣ, ಓ ನಮ್ಮ ಯಜಮಾನ ಇದ್ರೆ ನಮ್ಮ ಯಜಮಾನ್ ಜೊತೆಗೆ ಮದುವೆ ಮಾಡಿಸ್ಬೇಕು ನೇತ್ರ ಮದುವೆ. ಕುಮಾರಣ್ಣ, ಕೃಷ್ಣ ಮಾತಿಗೆ ಕೇಳಬೇಡ ನೀನು, ಅವ್ನು ಜಾಸ್ತಿ ಕುಡ್ದವನೆ, ಅವ್ನ ಮಾತು ಕೇಳಬೇಡ ನೀನು.
ಇಲ್ಲಮ್ಮ ಇರಮ್ಮ, ಆಗಿದ್ದಾಗೋಗ್ಲೆ. ಏನು ಇವ್ರು ಸುಮ್ಮ ಸುಮ್ಮನೆ ನನ್ನ ಮಗು ಮೇಲೆ ಇಲ್ದಿದ್ದು ದೂರ ಹಾಕ್ತಾರೆ. ನನ್ನ ಮಗು ಹಣೆ ಬರೋ ಹೆಂಗಿದ್ರೆ ಹಂಗೆ ಆಗೋಗ್ಬಿಡ್ಲಿ ತಕ.
ಓ ಬಂಗಾರಮ್ಮ, ಹೋಗಮ್ಮ ಬಾಗಿಲ್ದಾಗೆ ಹೋಗಮ್ಮ, ಕೂಗೋಗಮ್ಮ ಈಸ್ಕ ಅವ್ರಿಬ್ಬರನ್ನ. ಆಯ್ತಪ್ಪ ಕೃಷ್ಣಪ್ಪ. ಹೋಗಮ್ಮ, ನಾವೇನು ಕೆಲಸ ಆಯ್ತಪ್ಪ. ಓ ಯಾರಮ್ಮ ಒಳಗ?
ಲೇ ಕಿರಣ, ನೀ ಏನ ಮಾಡ್ತಾ ಇದ್ದೆ ಒಳಗ?
ಏನು ನಮ್ ಕಿರಣ? ಲೇ ಕೃಷ್ಣಣ್ಣ, ಈ ಪಕ್ಕ ಬಾ. ಲೇ, ನೀನೇನ ಮಾಡ್ತಾ ಇದ್ದೆ ಇಲ್ಲಿ ಒಳಗ? ಅಯ್ಯೋ ಚಿಕ್ಕಮ್ಮ, ಚಿಕ್ಕಪ್ಪನ ನಿಪ್ಪಟ್ಟು ಕೊಡು, ನೇತ್ರಕ್ಕ ನಿಮ್ಮ ಚಿಕ್ಕಮ್ಮನ ಕೊಟ್ಟಿದ್ದು ಅಂತ ಹೇಳಿದ್ನು. ನಾನು ನಿಪ್ಪಟ್ಟು ಎತ್ಕೊಂಡು ಒಳಗೆ ಬಂದೆ, ಅಷ್ಟೊತ್ತಿಗೆ ಯಾರೋ ಬಾಗ್ಲು ಹಾಕೊಂಬಿಟ್ರು. ಹಾಂ, ಯಾರು ಬಾಗ್ಲು ಹಾಕೊಂಡಿದ್ದು? ಇನ್ಯಾರು ಹಾಕಿದ್ದಾರೆ ಬಾಗ್ಲು? ಅಲ್ಲಿ ನಿಂತ ನೋಡು ಸೂರ್ಪನಕ್ಕೆ, ಅವಳೇ ಹಾಕಿದ್ದಾಳೆ ಬಾಗ್ಲು. ಅಯ್ಯಯ್ಯೋ, ಎಂಥ ಕೆಲಸ ಆಗೋಯ್ತು, ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತಾದಲ್ಲ, ನಾನು ಏನು ಮಾಡಿದ್ರು? ಹಾಂ, ನಿಮ್ಮ ಚಿಕ್ಕಪ್ಪನೆಲ್ಲ ಒಳಗಿರ್ಬೇಕು ನೋಡ. ಅಲ್ಲಪ್ಪೋ ಅಳಿಮಯ್ಯ, ನಿನ್ನ ಮಗ ಮುಚ್ಚೋಗ, ನಾನು ನೇತ್ರಿಕ ನಿಪ್ಪಟ್ಟಿಗೆ ಎತ್ಕೊಂಡು ಕೊಡು ಅಂತ ಹೇಳಿಲ್ಲ ನಾನು. ನಾನು ನಿಪ್ಪಟ್ಟುಗಳು ನೇತ್ರ ಮುಂದೆ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವ್ರ ಮನೆ ಬಾಗ್ಲಿಗೆ ಬಂದೆ. ಟಿವಿ ಓಡ್ತಾ ಇತ್ತು, ಕರೆಂಟ್ ಇವಾಗ ಬಂದ್ ಚಿಕ್ಕಪ್ಪ ಅಂತಂದ, ನೀರು ಬಿಡ್ಬೇಕಾಗಿತ್ತು. ಇಲ್ಲಪ್ಪ, ಈ ನಿಪ್ಪಟ್ಟಿಗೆ ಎತ್ತೆ ನೇತ್ರ ಮುಂದೆ ಕೊಡು, ನಾನು ತೋಟದ ಹತ್ರಕ್ಕೆ ಹೋಗ್ತೀನಿ ಅಂತ ಓಡೋದ್ನಿ. ಹಾಂ, ಯಾಕೆ ಏನಾಯ್ತು ಇವಾಗ? ಏನಾಯ್ತು?
ನೋಡ್ದೇನಪ್ಪ, ನೋಡ್ದಾ ಎಂತೆಂಥ ಕೆಲಸ ಮಾಡ್ತಾರೆ.
ಲೇ ಲೇ ಯಾವನವನ ಮಾದುಗಾನ, ನಿಮ್ಮ ಅತ್ತೆನ ನೀನು ಎಲ್ರು ಇಬ್ರು ಸೇರಿ ನೀನು ನೇತ್ರ ಹತ್ರ ಏನೋ ಅಕ್ರಮ ಸಕ್ರಮ ಸಂಬಂಧ ಇಟ್ಕೊಂಡಿದ್ಯಾ, ನಿಪ್ಪಟ್ಟಿಗೆ ಎತ್ಕೊಂಡು ಒಳಗೂ ಇಬ್ರು ಹೋಗಿ ಬಾಗ್ಲು ಹಾಕೊಂಡವ್ರೆ ಅಂತ ಹೇಳ್ತಾವ್ರೆ. ಹ್ಞೂ, ಹಾಕಿ ಹೇಳ್ತೀನಿ ಎಕ್ಕಡ್ದಾಗ ಏನ ಇಬ್ರು. ಹ್ಞೂ, ಮಕ ಕಿತ್ತೋ ಅಂತ ಹಾಕು. ಪಾಪ ಅದು ನನ್ನ ತಂಗಿ ಇದ್ದಂಗದೆ ಚಿಕ್ಕ ಕಂದು ನನ್ನ ಕಣ್ಣು ಮುಂದೆ ಹುಟ್ಟಿರೋದು, ಅದನ್ನೇ ಹಂಗೆ ಹೇಳ್ತಾ ಇದ್ದೀರಾ? ಅಯ್ಯ ನಿಮ್ಮ ಬಾಯಿ ಕುಳುಗು ಬೀಳ. ಹಾಂ, ಹಂಗಾದ್ರೆ ನಿನ್ನ ನೇತ್ರ ಅವ್ರ ಮನೆಗೆ ಹೋಗಿಲ್ಲ? ನಾನು ಯಾಕೆ ಹೋಗ್ಲಿ ನೇತ್ರ ಅವ್ರ ಮನೆಗೆ? ಕರೆಂಟ್ ಬಂತು, ಅದಕ್ಕೆ ಕಿರಣ್ ಕೈಲಿ ಕೊಟ್ಟನೆ, ಕೊಟ್ಬಿಡೋಗ ಅಂತ ಅಂದ್ಬಿಟ್ಟು.
ಥೂ, ಎಂಥ ಬೇವತ್ತಿಗ್ಲಪ್ಪ ಈ ಹೆಂಗಸ್ರು.
ಲೇ ಬಂಗಾರಿ, ನೀನು ಇಂಥ ಲುಚ್ಚ ಅಂತ ನಾನು ಅನ್ಕೊಂಡಿರಲಿಲ್ಲ ಲೇ. ಎಂಥ ಕೆಲಸ ಮಾಡ್ಬಿಟ್ಟೆ, ಆ ಮಗು ಮೇಲೆ ಇಲ್ದಿದ್ದ ಅಪವಾದ ಹಾಕ್ಬಿಟ್ಟಲ್ಲೇ. ಲೇ ಬರ, ಲೇ ಕಿರಣ ಬಾ, ಮನ್ಕೊಂಬಂದ್ ಬಾ ನಾವು ಬರ. ಓ ಓ ನಿದ್ಗ ನಿದ್ಗ ಬಾಯ್ ಮುದ್ಕೊಂಡು. ಹ್ಞೂ ಲೇ ಏನ ಏನ ಲೇ, ನಿಮ್ಗೇನು ಬಾಯ್ ಮಾತಿಲ್ಲ, ಬಾಯ್ ಬಿದ್ದಾಬಿಟ್ಟದ ಇಬ್ರು ಅಮ್ಮನ್ಕ ಮಗಳ್ಕ? ಅಯ್ಯೋ, ನಾವೇನು ಮಾಡಿದ್ರಪ್ಪ, ನಾವೇನು ಮಾಡಿದ್ರೆ? ಲೇ ನಡಿಗೆ ನಡಿ ಹೋಗೋಣ. ವಾ, ಬೀಳ್ದ ವರ್ಷ ಏಡುಗ್ಲ ಇಬ್ರಿಗೂನ ಸರಿಯಾಗಿ ತಿಳ್ಬಿಡ್ತೀನಿ. ಮುಂಚೆ ಬಾರಿ ತಗೊಂಬಂದ. ಹಾಂ, ರಾಜಕಟ್ಟಿಗೆ ಕಟ್ಟಾಕ್ಬಿಟ್ಟ ಸೀಮೆಣ್ಣಗೆ ಬೆಂಕಿ ಬಿಡ್ತೀನಿ ನೋಡೋಣ. ಜೈಲ್ಗೆ ಹೋದ್ರು ಪರವಾಗಿಲ್ಲ ಅಮ್ಮನ ಮಗಳನ್ನ. ಹಾಂ, ಸೂರ್ಪನ ಕಿಗ್ಲ. ಲೇ ಕಿರಣ, ನಾನೊಂದು ಮಾತು ಕೇಳ್ತೀನಿ, ಅದು ಕರೆಕ್ಟಾಗಿ ಹೇಳ್ಬೇಕು ನೀನು. ನಿನ್ ತಲೆಗಿಲ್ಲ ನನ್ನ ಹತ್ರ ನೆಯ್ಯಲ್ಲ. ಏನ್ ಕೃಷ್ಣಣ್ಣ, ನಮ್ಮ ನೇತ್ರ ಅಮ್ಮನ್ ಕಂಡ್ರೆ ನಿಂಗೆ ಇಷ್ಟನೇನಾ? ಓ ಕೃಷ್ಣಣ್ಣ, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ, ಹೋಗಿ ಮನ್ಕೋಗ್ ನೀನ.
ಕೃಷ್ಣಪ್ಪ, ಹ್ಮ್ ಹ್ಮ್ ನಾನಿದ್ದೀನಿ ಕೃಷ್ಣಪ್ಪ, ಮಾತಾಡು ಮಾತಾಡು, ನಾನಿದ್ದೀನಿ.
ಲೇ, ಕರೆಕ್ಟಾಗಿ ಹೇಳ, ನೇತ್ರ ಅಮ್ಮನ್ ಕಂಡ್ರೆ ನಿಂಗೆ ಇಷ್ಟನೇನಾ? ಹಾಂ, ಹ್ಞೂ ಕೃಷ್ಣಣ್ಣ, ಇಷ್ಟನೇ. ಒಂದು ವೇಳೆ ನಿಮ್ಮ ಅಪ್ಪ ಅಮ್ಮನು ನೇತ್ರನ ಬೇಡ ಅಂತಂದ್ರೆ ಅವ್ರ ವಿರೋಧ ಕಟ್ಕೊಂಡು ನೀನು ಮದುವೆ ಆಗಿ ನೇತ್ರನ ಸಾಕೋ ಕೆಪಾಸಿಟಿ ಐತೆನಾ ನಿಂಗ? ಹಾಂ, ಏ ಇರೋದು ಒಬ್ಬ ಮಗುನ ನನ್ನನ್ನು ವಿರೋಧ ಕಟ್ಕೊಂಡು ಅವ್ರು ಯಾವ ನಾಟಕಕ್ಕೆ ಎಷ್ಟು ಜನ ಕೊಳ್ಳೋಗ್ಬೇಕು? ಇರೋದು ನಾನು ಒಬ್ಬನೇ. ಹಾಂ, ಲೇ ಏನ ಚಂದ್ರ, ಹಾಂ
ಲೇ, ನಂಗೊಂದು ಎರಡು ದಿವಸ ಟೈಮ್ ಕೊಡ.
ಟೈಮ್ ಗೀಮ್ ತಗೊಂಡಿದ್ದೆ ಅಂದ್ರೆ ಎಲೆಕ್ಷನ್ ಗೆಲ್ಲಲ್ಲ ಅಷ್ಟೇ ನೀನು. ಹ್ಞೂ, ಎಲೆಕ್ಷನ್ ಗೆಲ್ಲಲ್ಲ ನೀನು, ಸೋತೋದಿ ಅಷ್ಟೇ. ಪೋ ಕೃಷ್ಣಪ್ಪ, ಯಾರಿಗಿಷ್ಟ ಇರಲಿ ಯಾರಿಗಿಷ್ಟ ಇರಲಿ ಇರಲಿ, ನನ್ನ ಮಗನಿಗೆ ಮಾತ್ರ ಅವಳು ನಾನು ಮಾಡ್ಕೊಳಲ್ಲ. ನನಗಿಷ್ಟ ಇಲ್ಲಪ್ಪ, ನನಗಿಷ್ಟ ಇಲ್ಲ. ಲೈ, ಆವಾಗ ನೀವೇ ತಾನೇ ಹೇಳಿದ್ದು ಎಲ್ಲರೂ ಯಾರ ಜೊತೆಗೆ ಅವಳು ಅವಳು ಒಳಗೆ ಅವ್ರ ಜೊತೆಗೆ ಮದುವೆ ಮಾಡೋದು ಅಂದ್ಬಿಟ್ಟು ಇವಾಗೆಲ್ಲ ಮಾತುಗಳು ಬದಲಾಯಿಸ್ತಾ ಇದ್ದೀರಾ ಎಂಟು ಗಲ್ಲೋರಿಬ್ರು? ಹಾಂ, ಮಾತುಗಳು ಬದಲಾಯಿಸ್ತಾ ಇದ್ದೀರೇನಾ? ಏನಮ್ಮ ಶಾಂತಕ್ಕ, ನೀನೇ ಹೇಳು, ಮಾತಾಡು. ಇವಾಗ ಇವರೇ ತಾನೇ ಎಲ್ಲರೂ ಹೋಗ್ಬಿಟ್ಟಿದ್ವಾ? ಹಾಂ
ನೋಡಮ್ಮ, ಬಲವಂತವಾಗಿ ನನ್ನ ಮಗಳನ್ನ ಒಬ್ಬರ ಮನೆಗೆ ಕಳ್ಸೋಕೆ ನನಗಿಷ್ಟ ಇಲ್ಲ. ಹ್ಞೂ, ಇಷ್ಟ ಇಲ್ಲ. ಅವ್ರಿಗಿಷ್ಟ ಇತ್ತು ಮಾಡ್ಕೊಂಡ್ಲೆ, ಇಲ್ಲ ಅಂತಂದರೆ ಬಿಟ್ಬಿಡ್ಲಿ.
ನೋಡ ಕುಮಾರ, ಇದು ಇಲ್ಲಿ ಎಲ್ಲ ಕೆಟ್ಟೋಗದೆ, ನೀನು ಬಾಯಿ ಮುಚ್ಕೊಂಡು ಇರಬೇಕು. ಹ್ಞೂ, ತಿರುಗಿ ಇನ್ಯಾರೋ ಬರೋದು, ಅವ್ರಿಗೆ ಒಂದಲ್ಲ ಅಂತ ನಾಲ್ಕು ಸೇರಿಸಿ ಹೇಳೋದು, ಆ ಮದುವೆ ತಪ್ಪೋಗೋದು, ಅದೆಲ್ಲ ಬೇಕಾಗಿಲ್ಲ. ಇದು ಎಲ್ಲಿತ್ತೋ ಅಲ್ಲೇ ಅನ್ಸೋ ಪ್ರಯತ್ನ ನಾವು ಮಾಡಬೇಕು. ಹ್ಞೂ, ಇವಾಗ ಅವ್ನು ಕಿರಣ್ ಒಪ್ಕೊಂಡು ಅಂತಾನೆ ಮದುವೆ ಮಾಡ್ಕೊಂತೀನಿ ಅಂತ. ಲೇ, ಯಾರವನು ಚಂದ್ರನ ಎಲೆಕ್ಷನ್ ನಿಂತ್ಕೊಂಡ ದೊಡ್ಡ ಮನುಷ್ಯ ಇದ್ದಾನೆ ಕೆಲಸ ಮಾಡೋದು ನೀನು? ಏನು ಹಂಗಾದ್ರೆ ನೀನು ಹೇಳ್ತಾ ಇರೋದು ನೋಡಿದ್ರೆ ನನ್ನ ಮಗನ್ಕ ಇವಳು ಏನು ಇಲ್ದಿರೋ ಬಿಕಾರಿನ ಮದುವೆ ಮಾಡ್ಕೊಂತ ಹೇಳ್ತೀಯಾ? ಕೃಷ್ಣ, ಕೃಷ್ಣನಾ? ಲೈ, ನಿಮ್ಮ ಬಾಯಿ ಬಗ, ನಿಮ್ಮ ಬಾಯಿ ಬಗ. ಹ್ಞೂ, ನಡೆಯಲ್ಲಿ ಪಕ್ಕಕ್ಕೆ ನಿಂತ್ಕೊಂಡಿಲ್ಲ. ಮಾವ ಬಂಗಾರಮ್ಮ, ಬಂಗಾರಮ್ಮ ಬಾ ಮೇಲೆ ಬಾರ ಬೇಗ ಇಲ್ಲ, ಇಲ್ಲಾಂದ್ರೆ ಬೀಳ್ತಾವೆ ಯಾರಿಗಳ. ಮಾವು ಇಬ್ರು ಬರಮ್ಮ, ಬರ್ಬೇಕು ಇಬ್ರು. ಇಲ್ಲ ಅಂದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇನಾ? ಅಯ್ಯೋ ಕೃಷ್ಣಪ್ಪ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡಂತ ಕೆಲಸ ಏನು ಮಾಡಿದ್ರೆ? ಲೇ ಚಂದ್ರ, ಮಾತಾಡ ಮಾತಾಡ.
ಇಲ್ಲ, ಏನು ಮಾತಾಡಲ್ಲ ನಾನು? ನಾನು ಏನು ಮಾತಾಡಲಿ ಹೇಳು? ನಂಗೊಂದೆರಡು ದಿವಸ ಟೈಮ್ ಕೊಡು, ಆಮೇಲೆ ಮಾತಾಡ್ತೀನಿ ನಾನು.
ಆಯಿತು, ಎರಡು ದಿವಸ ಟೈಮ್ ಕೊಡ್ತೀನಿ. ಆಮೇಲೆ ನೇತ್ರ ಕಿರಣ್ ಮದುವೆ ಖರ್ಚು ಏನೇ ಬಂದ್ರೂ ಬಂಗಾರಮ್ಮನು ಬಂಗಾರಮ್ಮನ ಮಗಳ್ದೆ. ಒಂದು ರೂಪಾಯಿ ನೀವು ಯಾರು ಏನು ಹಾಕೋದು ಬೇಕಾಗಿಲ್ಲ. ಅವರಿಬ್ರಿಗೂ ಒಡವೆ ದಾವನಿಂದ, ಬಟ್ಟೆ ದಾವನಿಂದ, ಮದುವೆ ದಾವನಿಂದ ಎಲ್ಲ ಖರ್ಚು ಇವರಿಬ್ಬರದೆ. ಹ್ಞೂ, ಇವರಿಬ್ಬರಾಗ ನಾ ಖರ್ಚು ಮಾಡಿಲ್ಲ ಅಂತಂದರೆ ನಾನೋಗಿ ಪೊಲೀಸರು ಕರ್ಕೊಂಬರೋದೇ ಗ್ಯಾರಂಟಿ. ಜೀವನ ಪರ್ಯಂತ ಸಾಯೋವರೆಗೂ ಜೈಲಾಗ ಇಟ್ಟು ಮುರ್ಕೊಂಡಿರ್ಬೇಕು. ಆ ಕೆಲಸ ಮಾಡ್ತೀನಿ ಇವರಿಬ್ರಿಗೂ, ಅಮ್ಮನ್ಕೋ ಮಗಳ್ಕ. ಅವರಿಬ್ರು ಮದುವೆ ಖರ್ಚು ನಿಮ್ಮದೇ ಆಯ್ತಾ? ಅವತ್ತು ಗ್ರೂಪ್ ಪ್ರವೇಶದಾಗ ನೋಡಿದ್ದಲ್ಲ ನನ್ನ ನಾದಿನಿ ಸಿಂಚನ, ಆ ಹುಡುಗಿನ ಕರ್ಕೊಂಬರ್ತೀನಿ, ಜೀವಾವಧಿ ಶಿಕ್ಷೆ ಕೊಡಿಸ್ಬಿಡ್ತೀನಿ. ಸಾಯೋವರೆಗೂ ಜೈಲಾಗೆ ಕೊಳಿಬೇಕು ನೀವು, ಹಂಗೆ ಮಾಡ್ತೀನಿ. ಜೈಲಾಗೆ ಕೊಳಿತೀರಾ ಇಲ್ಲ ಇವರಿಬ್ರು ಮದುವೆ ಖರ್ಚು ನೋಡ್ಕೊಂತೀರಾ? ಇಬ್ಬರು ಆಲೋಚನೆ ಮಾಡಿ. ಹ್ಞೂ, ಈ ಚಂದ್ರನ್ಗ ನಿಮ್ಗ ಮೂರು ದಿವಸ ಟೈಮ್ ಕೊಡ್ತಾ ಇದ್ದೀನಿ ನಾನು. ಇನ್ನು ಯಾರ ದೂಸರ ಮಾತಾಡಿದಂದ್ರೆ ಚೆನ್ನಾಗಿರಲ್ಲ. ಅಲ್ಲಪ್ಪ, ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ ನೀವು. ನಮ್ಗೇನು ಗ್ರಾಚಾರ ಈ ಹುಡುಗಿ ಮದುವೆ ಮಾಡಕ್ಕ? ಅವಳ್ಯಾರು ಇವನ್ಯಾರು? ಆ ನಮ್ಗೇನಪ್ಪ ಗ್ರಾಚಾರ ದಾರಿಗೆ ಹೋಗೋರು ಮದುವೆ ಮಾಡಕ್ಕ? ನೇತ್ರಮ್ಮನ ಪಾಳ್ಕ ನೇತ್ರಮ್ಮನು ಮನೆಗ ಇದ್ಲು. ನೇತ್ರಮ್ಮನ ಬೀದಿಗೆ ಎಳೆದವ್ರು ಯಾರು? ಕಿತ್ತೋದ್ ನನ್ನ ಸೋತಿಗ್ಲು ನೀವಲ್ಲ? ಲೈ, ಅದೇನು ಹಂಗಂತ ಇದೆಯಾ? ಕಿತ್ತೋದ್ ನನ್ನ ಸೋತಿಗ್ಲು ಅಂತ ಅವ್ರೇ ನಿನ್ ಸೋತಿಗ್ಲೇನಾ? ಇರಮ್ಮ ಇರಾಗ ಮೊನ್ನೆ ನೋಡಿದ್ರೆ ಅದಿಗೇಳು ಬೀದಿಗೇಳು ಕಾಗಿಗೇಳು ಅದುಗೇಳು ಅಂತ ಅಂದ್ಬಿಟ್ಟು ಆ ಬೀದಾಗ ನಿಂತ್ಕೊಂಡು ನಮ್ಮ ಮನೆಗಿನ ಐವತ್ತು ಸಾವಿರ ರೂಪಾಯಿ ಕಳ್ತನ ಮಾಡ್ಬಿಟ್ಲು ಅಂತ ಅಂದ್ಬಿಟ್ಟು ಆ ಹುಡುಗಿ ಮಾನ ಮರ್ಯಾದೆ ಹರಾಜಾಕಿದ್ರೆ. ಇವತ್ತು ನನ್ನ ನಳಿನ ಕರ್ಕೊಂಡು ಒಳಗಾಕೊಂಡು ಬಾಕ್ಲು ಹಾಕೊಂಡವಳೆ ಅಂತ ಆ ಹುಡುಗಿ ಮಾನ ಮರ್ಯಾದೆ ಹರಾಜು ಹಾಕಿದ್ದೀವಿ. ಆ ಹುಡುಗಿ ಬದುಕಬೇಕಾ ಬಾಳ್ಬೇಕಾ? ಹಾಂ, ಅವಳಿಗೆ ಮುಂದಿನ ಜೀವನ ಏನಾಗಬೇಕು? ನಿಮ್ಮ ಪಾಡಿಗೆ ನೀವು ಹೋಗ್ಬಿಡ್ತೀರಿ, ಅವಳಿಗೆ ಮುಂದಿನ ಭವಿಷ್ಯ ನೋಡೋರೇನು? ಯಾರು ನೋಡೋರು? ಎಲ್ಲ ನಾವು ನೀವು ಕೊಟ್ಟಿರೋ ಕಾಟ ತಳಿಲಾದ್ರೆ ಎಲ್ಲ ನಾವು ಹೋಗಿ ಕೆರೆನೋ ಬಾಯಿನೋ ನೋಡ್ಕೊಬೇಕು. ಬೇರೆಯವ್ರ ಮದುವೆ ಆದರೂ ಅವಳಿಗೆ ನೆಮ್ಮದಿಯಾಗಿರ್ತಾಳ ಇರ್ತಾಳ ನೆಮ್ಮದಿಯಾಗಿ ನಿಮ್ಮಿಂದ? ನೋಡ, ಅದೆಲ್ಲ ಕತೆ ಬೇಕಾಗಿಲ್ಲ. ಕಿರಣ್ ನೇತ್ರ ಮದುವೆ ಖರ್ಚಿಗೆ ಎಷ್ಟು ದುಡ್ಡು ಆಗ್ತದೋ ಅಷ್ಟು ದುಡ್ಡು ನೀವಿಬ್ರು ಕೊಡಲೇಬೇಕು, ಅಷ್ಟೇ ನಾನು ಹೇಳ್ತಾ ಇರೋದು. ಇಲ್ಲ ಕೃಷ್ಣಪ್ಪ, ನನ್ನ ಮಗನಿಗೆ ಮಾತ್ರ ಅವಳನ್ನ ತಕೊಂಬರಲ್ಲ ನಾನು. ಹ್ಞೂ, ನಂಗೆ ಬೇಕಾಗಿಲ್ಲ. ನಾವು ದೊಡ್ಡ ಶ್ರೀಮಂತರ ಮನೆಗ ತರ್ಬೇಕಂತಿದ್ದೀರಿ. ದೊಡ್ಡ ಶ್ರೀಮಂತರ ಮನೆಗೆ ಎಷ್ಟು ಕೆ ಜಿ ಕೊಡ್ತಾರಮ್ಮ ಬಂಗಾರ ನಿಂಗ? ಹಾಂ, ಏನೋ ಒಂದು ಕಚ್ಚೇನು ಕೈಗೆ ಒಂದು ಉಂಗುರ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರಪ್ಪ. ಅದನ್ನೇ ಈ ಸುಬ್ಬನಾಥಿಗೆ ಕೊಡ್ತಾರೆ. ಕಿತ್ತೋದ್ ನಾನು ಸೋತಿಗ್ಲು ತರ್ಗೋ. ಏನು ಕಚ್ಚೇನು ಕೈಗೆ ಉಂಗುರ ಹತ್ತು ಸಾವಿರ ರೂಪಾಯ ಕೊಡ್ತೀಯಾ ಇಲ್ಲ ಜೈಲು ಕಳ್ಸ ಅಷ್ಟೇ.
ಲೇ ಕೃಷ್ಣ, ಈ ಸದ್ಯಕ್ಕೆ ಬಿಟ್ಬಿಡು. ಒಂದಿನ ಕೂತ್ಕೊಂಡು ಮಾತುಕತೆ ಮಾತಾಡೋಣ, ಆಯ್ತಾ?
ಲೇ, ಅದೆಲ್ಲ ಆಗಲ್ಲ. ಮಾತುಕತೆ ಕೂತ್ಕೊಳ್ಳೋಣ, ಅದನ್ನು ಒಪ್ಕೊಂತೀನಿ ನಾನು. ಮಾತುಕತೆ ಕೂತ್ಕೊಂಡು ಮಾತಾಡೋಣ. ಮದುವೆ ಖರ್ಚು ಏನಿದ್ರು ಬಂಗಾರಮ್ಮನು ಬಂಗಾರಮ್ಮನ ಮಗಳೇ ನೋಡ್ಕೊಬೇಕಪ್ಪ, ಇಲ್ಲಾಂದ್ರೆ ನಾನು ಸುಮ್ಮನೆ ಇರಲ್ಲ.
ಸರಿ ಆಯಿತು, ಅದೇನೋ ಮಾತಾಡೋಣ, ಈ ತಕ್ಷಣ ಬಿಟ್ಬಿಡು. ಈ ಯಾಕೋ ತಲೆ ಕೆಲಸ ಮಾಡ್ತಾ ಇಲ್ಲ ನಂಕ.
ಸರಿ ಆಯಿತು, ಓಡ್.
ಬಂಗಾರೆ, ನೀನೇನು ಇಲ್ಲಿಂದ ಎಲ್ಲ ಜಾಗ ಖಾಲಿ ಮಾಡಿದ್ಯ ಅಂದರೆ ನೀನು ಎಲ್ಲಿದ್ರು ಹುಡ್ಕೊಂಬರ್ತಾರೆ. ಹ್ಞೂ, ಪೊಲೀಸರು ನೀನು ಬಿಡಲ್ಲ. ಹೋಗ್ ಹೋಗ್ ಮನೆಗೆ ಹೋಗ್, ನೀರಲ್ಲಿ ಕುಡಿದ್ಬಿಟ್ಟು ರಸ ಸುಧಾರಿಸ್ಕೊ ಹೋಗು. ನಿಂಗೆ ಇವಾಗ ಶುರುವಾಗೋದು ಹೋಗು, ಶುರುವಾಗೋದು ಇವಾಗ ನಿಂಗೆ. ಇನ್ನು ನಿನ್ನ ಇಸಿಗೆ ಬಿಡಲ್ಲ ನಾನು. ನಡಿ ಮಾದ್ವಾ, ಬೇಜಾರು ಮಾಡ್ಕೊಂಬೇಡಪ್ಪ. ಯಾಕಂದ್ರೆ ಅದು ಬಡವ್ರ ಮಗುವಪ್ಪ. ಹ್ಞೂ, ಅದು ನಮ್ಮ ಮಗು ಇದ್ದಂಗೆ. ಇಲ್ಲಿದೆಲ್ಲ ದೂರಗಳಾಗ್ಬಿಟ್ಟವ್ರಪ್ಪ. ಆ ಮಗುನ ಯಾರ ಮಾಡ್ಕೊಂಡು ಹೋಗ್ತಾರೆ? ಯಾರು ಮಾಡ್ಕೊಂಡು ಹೋಗ್ತಾರೆ ಹೇಳು? ಆ ಮಗು ಮುಂದಿನ ಭವಿಷ್ಯ ಹೆಂಗಿರ್ಬೇಕು? ಹಾಂ, ನೀನೇ ಆಲೋಚನೆ ಮಾಡು. ಹಾಗಾದ್ರೆ ನಿಪ್ಪಟ್ಟು ಕೊಡುವಂತ ಇವ್ರು ಕಳಿಸಿದ್ದು ನನ್ನನ್ನು ಈ ಕೆಲಸ ಮಾಡಕ್ಕ? ಹ್ಞೂನಪ್ಪ, ನೀನು ನಿಪ್ಪಟ್ಟು ಎತ್ಕೊಂಡು ಒಳಕ್ಕೆ ಹೋಗೋ ತಡ ಈ ಬಿತ್ರಿಗಳು ಬಾಗ್ಲಾಗ್ಬಿಟ್ಟವ್ರಪ್ಪ. ಇವಾಗ ಇವನು ಒಳಕ್ಕೆ ಎತ್ಕೊಂಡು ಹೋಗಿರೋದೇ ತಡ ಬಾಗ್ಲಾಗ್ಬಿಟ್ಟವ್ರು. ಅಲ್ಲೇನಾಗಿರಣ್ಣ ಕೃಷ್ಣ, ನಾನು ಒಳಕ್ಕೆ ಒಂದು ಎರಡು ಮೂರು ಹೆಜ್ಜೆ ಇಕ್ಕದ್ನ ಇಲ್ಲ ಅಷ್ಟಕ್ಕ ನಮ್ಮ ಅಜ್ಜಿ ಬಂದು ಬಾಗ್ಲಾಕ್ಬಿಟ್ಲು. ಥೋ ತರಿಕೆ, ಎಂತ ಹೆಂಗಸ್ರು. ಹಾಂ, ಅದೇನು ಮಾಡ್ತೀರೋ ಅದೇನೋ ನಂಗಂತೂ ತಿಳಿದಪ್ಪ. ನೀವಂತೂ ನೇದ್ರಾಮನ ಮದುವೆ, ಕಿರಣ್ ಮದುವೆ ಮಾಡಿಸೋ ಜವಾಬ್ದಾರಿ ನಿಮ್ಮದು. ಹ್ಞೂ ಆಯ್ತು ಬಿಡು ಕೃಷ್ಣಣ್ಣ, ಮಕ್ಕಳ ಬಗ್ಗೆ ಅಂತೂ ಇಲ್ಲ, ಮದುವೆನ ಮಾಡೋಣ, ಕನ್ಯಾದಾನ ಮಾಡ್ಕೊಡ್ತೀನಿ ಬಿಡು ಕೃಷ್ಣಣ್ಣ ನಾನೇ. ಲೇ, ನಿನಗೆ ತಲೆಗಿಲ್ಲ ಕೆಟ್ಟದೇನಾ? ಓಹೋ, ಈ ಹುಡುಗಿಕಿನ ಎಳೆತತ್ತೀಯನ ನೀನು? ನೀನು ನಡಿಯಮ್ಮ ತಾಯಿಯೇ, ನಡಿ ನೀನು. ಲೇ ಕೃಷ್ಣ, ಒಳ್ಳೆ ಕೆಲಸ ಮಾಡ್ದಲೆ. ನಮ್ಮ ಕಿರಣ್ ಕನ್ಯಾತ್ರನ್ ಕೊಟ್ಟು ಇನ್ನೆಂತ ಸುಪ್ನಾತಿ ಬರ್ತಾಳ ಅನ್ಕೊಂಡಿದ್ನಿ ನಾನು. ಹೋಗ್ಲಿ ಬಿಡಪ್ಪ, ನಂಗೊಂದು ತಾನ ಸಿಗ್ತದೆ. ಅಯ್ಯ ನೀನು ನಡಿ. ಹ್ಞೂ ನಡಿ ನಡಿ, ಇನ್ನ ಅದೇ ನಡಿ. ಏನು ಇಲ್ಲಿಗೆ ಆಗೋಗ್ಬಿಡ್ತಾ ನಿನ್ನ ಮೊಮ್ಮಗನ ಮದುವೆ? ಇನ್ನ ಎಷ್ಟದೆ? ಇನ್ನ ಏನದ? ನೀನ್ ನಡಿ, ನೀನ್ ನಡಿ, ನಿಂಗಿನ್ನ ತಿಳಿಯಲ್ಲ ನಡಿಯ, ಇನ್ನ ಮಾತಾಡೋದದೇ ಅದೇನ ಮಾತಾಡಿ. ನನ್ನ ಮೊಮ್ಮಗನ ಕನೆ ನೇತ್ರಕ್ಕ ಮದುವೆ ಮಾಡಿಸ್ಬಿಡಲ್ಲ ಕೃಷ್ಣ. ಆಯ್ತು ಮಾಡ್ಸನ್ ನಡಿ. ಈ ಕೃಷ್ಣಪ್ಪ ನೀನು ಹಿಂಗೆ ಹೇಳ್ತವನೆ.
ಎಲ್ಲ ನಮ್ಮ ಮನೆ ಬರ, ಏನು ಮಾಡೋಕ್ಕಾಗಲ್ಲ. ನಡಿ ನಡಿ ಮನೆಗೆ ನಡಿ. ಏ ಗೀತೆ, ಲೇ ಬಡ್ಡಿ ಬಂಗಾರೆ, ನಿಂತ್ಕೊಳ್ರೆ.
ಹೋಗು ಹೋಗು, ನೀನು ಹಂಗಿದ್ದ ಜನ್ಮ ಜಾಡ್ಸು.
ಕೃಷ್ಣ.
ಏನ?
ಹಲೋ, ಬಲವಂತದ ಮದುವೆ ಯಾಕೋ?
ಲೇ ಹುಡುಗ ಒಪ್ಪವನ, ಅವನ ಎದುರುಗ ನಿಂತವ್ ನೋಡು. ಲೇ ಕಿರಣ, ನೀನೇನು ನೀನು ಸಾಕ್ತೀಯನ? ಕೆಪಾಸಿಟಿ ಇಲ್ಲೇನಾ? ನನ್ನ ಪ್ರಾಣ ಇರೋವರೆಗೂ ನೇತ್ರನ ಹಂಗ ಇಟ್ಕೊಂಡು ಸಾಕ್ತೀನಿ ಕೃಷ್ಣನ. ಏನಪ್ಪ ಮಾಗ.
ಕೃಷ್ಣ, ಅವ್ರು ಇದಕ್ಕೆ ನಾವು ತೂಗಕ್ಕಾಗಲ್ಲಪ್ಪ. ನಾವು ಬಡವ್ರ, ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡೋರ. ನಮ್ಗೆಲ್ಲ ಅಷ್ಟು ವರದಕ್ಷಿಣೆ ಕೊಡೋ ಶಕ್ತಿ ನಮ್ಗಿಲ್ಲ ಕೃಷ್ಣ.
ನೀನೇನು ಮಾತಾಡಬೇಡ, ನೀವು ಸುಮ್ಮನೆ ಇದ್ಬಿಡು, ಆಯ್ತಾ?
ಮುಂದುವರಿಯುವುದು.